ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೆ, ಹಿಡಿದಡೆ ಬತ್ತಲೆ ನಿಲ್ಲಿಸಿಕೊಳ್ಳುವರಯ್ಯ. ವ್ರತಹೀನ ನರಿದು ಬೆರೆತಡೆ ಕಾದ ಕತ್ತಿಯಲ್ಲಿ ಕಿವಿ ಕೈ ಮೂಗ ಕೊಯ್ವರಯ್ಯ. ನಾನೊಲ್ಲೆ ಬಲ್ಲೆನಾಗಿ ನಿಮ್ಮಾಣೆ ನಿರ್ಲಜ್ಜೇಶ್ವರ. ಒತ್ತೆ ಅಂತಂದ್ರೆ ವೇಷೆಗೆ ಕೊಡುವಂಥ ಹಣ, ಅದಕ್ಕೆ ಒತ್ತೆ ಅಂತ ಕರೀತಾರೆ. ಒಂದ್ಸಲ ನಾ ಒತ್ತೆ ಹಿಡ್ದೀನಿ, ಗೊತ್ತು ನನಗೆ, ನಾ ವೇಶ್ಯೆಯಾಗಿ ಒತ್ತೆಯನ್ನು ಹಿಡ್ದೀನಿ. ಪಣ್ಯ ಅಂತಂದ್ರೆ ವ್ಯಾಪಾರದ ವಸ್ತು, ವ್ಯಾಪಾರದ ವಸ್ತು. ಪಣ್ಯಾಂಗಿ ಅಂತಂದ್ರೆ ಆಕೆಯ ದೇಹ, ದೇಹನೇ ವ್ಯಾಪಾರದ ವಸ್ತು ವೇಶ್ಯೆಗೆ. ವೇಶ್ಯೆ ವ್ಯಾಪಾರ ವೃತ್ತಿ ಮಾಡ್ತಾಳೆ, ಆಕೆಯ ವ್ಯಾಪಾರದ ವಸ್ತು ಯಾವುದು? ಆಕೆಯ ದೇಹ. ಅದಕ್ಕೆ ಆಕೆಯನ್ನು ಪಣ್ಯಾಂಗಿ ಅಂತಾರೆ. ಆ ಪಣ್ಯಾಂಗಿಯರನ್ನು ಪುಣ್ಯಾಂಗಿಯರನ್ನಾಗಿ ಕನ್ವರ್ಟ್ ಮಾಡಿದ್ರು ಯಾರು? ನಮ್ಮ ಶರಣರು ಬಸವಣ್ಣ, ಅಲ್ಲಮ ಪ್ರಭು, ಚನ್ನಬಸವಣ್ಣ, ಸಿದ್ದರಾಮೇಶ್ವರರು. ಆಕೆ ಪಣ್ಯಾಂಗೆ ಇದ್ದಾಕಿ ಪುಣ್ಯಾಂಗೆ ಆಗ್ಲಾಕತ್ತಾಳ. ಒತ್ತೆಯ ಹಿಡ್ದೀನಿ ನಾನು, ಮತ್ತೊತ್ತೆಯ ಹಿಡಿಯೇ, ಮತ್ತೊಮ್ಮೆ ಆ ಹಣ ಹಿಡಿಯುವುದಿಲ್ಲ, ನಾ ಒಂದ್ಸಲ ಹಿಡ್ದೀನಿ ಅವಾಗ.